GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಒಂದು ಸಾಧನೆಯನ್ನು ಮಾಡಿ ಪ್ರಾಂಜಲ್ ಅವರಿಗೆ ಇಂಥ ಒಬ್ಬ ಮಹಾನ್ ವೀರ ಯೋಧ ಕಾಶ್ಮೀರದ ರಾಜೌರ್ ರಾಜೌರಿ ಜಿಲ್ಲೆಯ ಬಾಜಿಮಾಲ್ ಅರಣ್ಯ ಪ್ರದೇಶದಲ್ಲಿ ಉಗ್ರರು ಹಾಗೂ ಭದ್ರತಾ ಪಡೆಗಳ ನಡುವೆ ನಡೆದ ಭೀಕರ ಗುಂಡಿನ ಕಾಳಗದಲ್ಲಿ ಮೃತಪಟ್ಟು.
ದೊಡ್ಡವರಾಗಬೇಕು ಅಂದ್ರೆ ಎಲ್ಲಿ ಹೋಗ್ಬೇಕು? ಹಿಮಾಲಯಕ್ಕೆ ಹೋದ್ರೆ ದೊಡ್ಡವರಾಗಂಗಿಲ್ಲ. ಕಿಂ ಕುಲೇನ ವಿಶಾಲೇನ ವಿದ್ಯಾಹೀನಸ್ಯ ದೇಹಿನ. ನೀನು ದೊಡ್ಡ ಮನೆಯಾಗ ಹುಟ್ಟಿದ್ರೆ ದೊಡ್ಡವಲ್ಲ, ದೊಡ್ಡ ಕುಲದಲ್ಲಿ ಹುಟ್ಟಿದ್ರೆ ದೊಡ್ಡವಲ್ಲ. ನೀನು ದೊಡ್ಡವ ಎಲ್ಲಿ ಹುಟ್ಟಬೇಕು ಅಂದ್ರೆ ಘೋರ್ಪಡೆಯವರ ಶಿಕ್ಷಣ ಶಾಲೆಯಲ್ಲಿ ಜನ್ಮ ತಾಳಿದ್ರೆ ಮಾತ್ರ ನೀನು ದೊಡ್ಡವನಾಗ್ತೀಯಾ. ಕಿಂ ಕುಲೇನ ವಿಶಾಲೇನ ವಿದ್ಯಾಹೀನಸ್ಯ ದೇಹಿನ ಅಕುಲೇನೋಪಿ ವಿದ್ಯಾವಾನ್ ದೇವೈರಪಿ ಸುಪೂಜಿತ. ನಿನಗೆ ವಿದ್ಯಾವಂತ ಆದಿ ಅಂದ್ರೆ, ಶಿಕ್ಷಣದಲ್ಲಿ ಜನ್ಮ ತಾಳ್ದಿ ಅಂದ್ರೆ ಇಡೀ ಜಗತ್ತೇ ನಿನಗೆ ತಲೆಬಾಗ್ತದೆ. ಅದಕ್ಕೆ ಈ ದೇಶ ಉದ್ಧಾರ ಆಗ್ಬೇಕು ಅಂದ್ರ ಸಾವಿರ ಸೂರ್ಯೋದಯವಾದರೂ ಈ ದೇಶ ಉದ್ಧಾರ ಆಗಂಗಿಲ್ಲ. ಲಕ್ಷ ಕೊಟ್ಟು ಕೇಳ್ರಿ ಪಾಲಕರು, ಸಾವಿರ ಸೂರ್ಯೋದಯದಿಂದ ಸಾವಿರ ಚಂದ್ರೋದಯದಿಂದ ಈ ಜಗತ್ತು ಉದ್ಧಾರ ಆಗಂಗಿಲ್ಲ, ಈ ದೇಶ ಉದ್ಧಾರ ಆಗಂಗಿಲ್ಲ. ಸಾವಿರ ಸೂರ್ಯೋದಯಕ್ಕಿಂತ ಚಂದ್ರೋದಯಕ್ಕಿಂತಲೂ ಮೊದಲು ಜ್ಞಾನೋದಯವಾದ್ರೆ ಮಾತ್ರ ಈ ಜಗತ್ತು ಉದ್ಧಾರವಾಗ್ತದೆ. ಅದಕ್ಕೆ ಜ್ಞಾನೋದಯ ಆಗುವ ಒಂದು ಕ್ಷೇತ್ರ ಯಾವುದು ಅಂದ್ರೆ ನಿಮ್ಮ ಶಿಕ್ಷಣ ಸಂಸ್ಥೆಗಳು. ಅದಕ್ಕೆ ನಮ್ಮ ದೇಶ, ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ದೇಶದ ಕನಸು, ಈ ದೇಶದ ಯಶಸ್ಸು ದೇವಾಲಯದ ಗಂಟೆ ಬಾರಿಸುವುದರಲ್ಲಿ ಇಲ್ಲ, ಶಾಲೆಯ ಗಂಟೆ ಬಾರಿಸುವುದರಲ್ಲಿ ಈ ದೇಶದ ಭವಿಷ್ಯ ಇದೆ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು ಹೇಳ್ತಾರೆ. ಬೀಚಿ ಅವರು ಹೇಳ್ತಾರೆ, ಒಂದು ಶಾಲೆಯನ್ನು ತೆರೆದರೆ ಎರಡು ಜೈಲುಗಳು ಮುಚ್ಚಿದಂತೆ ಅಂತ ಹೇಳ್ತಾರೆ. ಅಂತ ಶಾಲೆಯನ್ನು ತೆಗೆದವರು ಯಾರು ಅಂದ್ರೆ ನಮ್ಮ ಸಿರಾಜ್ ಸರ್, ಶೇಖ್ ಸರ್. ನಮ್ಮ ಹಾಲಪ್ಪರವ್ರ ಬಗ್ಗೆ ಹೇಳಿದ್ರೆ ಅವ್ರ ಬಗ್ಗೆ ನಾನು ಕೇಳಿದ್ದೆ. ಬಹುಶಃ ಒಬ್ಬ ಸಜ್ಜನ ರಾಜಕಾರಣಿಯನ್ನ ಬೆರಳೆಣಿಕೆಯಲ್ಲಿ ನಾನು ಕಂಡದ್ದು ಯಾರಲ್ಲಿ ಅಂದ್ರೆ ನಮ್ಮ ಸಿರಾಜ್ ಶೇಖ್ ಸರ್ ಅವರಲ್ಲಿ ಕಂಡಿದ್ದೇವೆ ನಾವೆಲ್ಲ. ಅವರಿಗೆ ನಮಗ ಮುಖಾಮುಖಿ ಪರಿಚಯ ಇಲ್ಲ, ಆದರೆ ಅವರ ವಿಚಾರಗಳು ನನಗೆ ಪರಿಚಯ ಇದ್ದಾವೆ. ಅವರು ನನಗ ಮನಸ್ಸು ನನಗೆ ಸ್ಪರ್ಶವಾಗಿದೆ. ಯಾರು ಗುರು ಅಂದ್ರೆ ಯಾರು ಅವರನ್ನು ನೋಡದೆ, ಅವರನ್ನು ಸಂಧಿಸದೆ, ಅವರ ವಿಚಾರಗಳು ನಮ್ಮ ಹೃದಯವನ್ನು ತಟ್ಟುವಂತಿದ್ದರೆ ಅವನೇ ಗುರು ಅಂತ ಕರೀತಾರೆ.
ಅಂತ ಶಿಕ್ಷಣ ಸಂಸ್ಥೆಯನ್ನ, ಅಂತ ಶಾಲೆಯನ್ನ ಎಲ್ಲಿ ತೆಗೆದಿದ್ದಾರೆ ಅಂದ್ರೆ ನಮ್ಮ ಹಗರಿ ಬೊಮ್ಮನಹಳ್ಳಿಯಲ್ಲಿ. ಬಹುಶಃ ಅವ್ರ ಬಗ್ಗೆ ನಾನು ಯಾವ ಪದ ಬಳಸಿದ್ರೂ ಸಾಲದು. ನಿನ್ನೆ ಕಟ್ಟೆದ ಮಜ್ಜಿಗೆ ನಾಳಿನ ಹಾಲಿಗೆ ಹೆಪ್ಪು ನೋಡ, ನಿನ್ನ ಕಡೆದ ಮಜ್ಜಿಗೆ ನಾಳಿನ ಹಾಲಿಗೆ ಹೆಪ್ಪು ನೋಡ, ಮುನ್ನಿನವರ ಅನುಭವ ನಾಳಿನ ಅನ್ನಕ್ಕೆ ಉಪ್ಪು ನೋಡ, ಮುನ್ನಿನವರ ಮನ್ನಿಸದವ ನಾಳೆಯನ್ನು ಚಿಂತಿಸಲಾರ ಸ್ವತಂತ್ರ ವೀರ ಸಿದ್ದೇಶ್ವರ. ಬಹುಶಃ ಅವರು ನನಗೆ ಈಗ ಸರ್ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ನಾನು ಬೆಳೆದಿದ್ದು ನಮ್ಮ ತಂದೆಯವರ ಸ್ನೇಹಿತರಾದಂಥ ಎಂ I Ghorpade sir ಅವರಿಂದ ನ್ಯಾಯಾಂಗದ ಸಲಹೆಗಾರರಾಗಿ ಅವರಲ್ಲಿ ಇದ್ದೆ ನಾನು. ಅವರ ನಮ್ಮ ಪ್ರೀತಿಯ ಬಾಂಧವ್ಯ ಬೆಳೆದು ಅವರ ಹೆಸರು ಎಲ್ಲಿ ಇಡಬೇಕು ಅಂತ ವಿಚಾರ ಮಾಡಿ ಯಾವುದಾದ್ರೂ ಸ್ಥಾವರಕ್ಕಿಟ್ರ ಅದು ಬಿದ್ದು ಹೋಗ್ತದೆ. ಜಂಗಮ ಅಂದ್ರೆ ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ. ಅಳಿವಿಲ್ಲದೆ ಇರುವ ಜಾಗಕ್ಕೆ ಘೋರ್ಪಡೆಯವರ ಹೆಸರು ಇಟ್ಟವ್ರು ಯಾರು ಅಂದ್ರೆ ಸಿರಾಜ್ ಸರ್ ಸರ್ ಅವರು. ಮುಂದಿನವರ ಅನುಭವ ನಾಳಿನ ಅನ್ನಕ್ಕೆ ಉಪ್ಪು ನೋಡ, ಮುಂದಿನವರ ಮನ್ನಿಸದವ ನಾಳೆಯನ್ನ ಕಟ್ಟಲಾರ. ಸರು ಅವರ ಪ್ರೀತಿಯ ಒಡನಾಟದಲ್ಲಿರುವಂತ ಆ ಸಂಬಂಧವನ್ನ ಒಂದು ಜ್ಞಾನ ದೇಗುಲಕ್ಕೆ ಇಟ್ಟು ಇಷ್ಟೊಂದು ಸಾವಿರ ಸಾವಿರ ವಿದ್ಯಾರ್ಥಿಗಳಿಗೆ ಅವರೇನು ನೀರೆರೆದಿದ್ದಾರಲ್ಲ, ಅನ್ನವ ಅನ್ನದಾನಕ್ಕಿಂತ ವಿದ್ಯಾದಾನ, ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ ಅಂತ ಹೇಳಿದ್ದಾರೆ. ಅಂತ ಅಕ್ಷಯವಾಗುವ ವಿದ್ಯಾದಾನವನ್ನ ಮಾಡಿರ್ತಕ್ಕಂಥ ಸರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ, ನಾನು ಹೆಚ್ಚು ನಿಮ್ ಜೊತೆಗೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ಆದರೂ ನಾನು ಮೊದಲ ಯಾರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂದ್ರೆ, ಒಂದು ನನ್ನ ಇಡೀ ಜೀವಮಾನದಲ್ಲಿ ಎಷ್ಟೋ ಶಾಲಾ ವಾರ್ಷಿಕೋತ್ಸವಕ್ಕೆ ಹೋಗಿದ್ದೇನೆ, ಅಲ್ಲೆಲ್ಲ ಬರೀ ಡ್ಯಾನ್ಸ್ ಮಾಡಿದವ್ರು ನೋಡಿದೆ. ಆದ್ರೆ ನನ್ನ ದೇಶದ ಕನಸು ತೋರಿಸಿದ ಶಾಲೆ ಅಂದ್ರೆ ಅದು ನಿಮ್ಮ ಘೋರ್ಪಡೆಯವರ ಶಾಲೆ. ಅದಕ್ಕಾಗಿ ನಿಮ್ಮ ಶಾಲೆಯನ್ನ ನನ್ನ ಹೃದಯದಲ್ಲಿ ಸ್ಥಾಪಿಸಿಕೊಂಡು ಮತ್ತೊಮ್ಮೆ ನಿಮಗೆ ಆ ಭಗವಂತ ಯಾರ್ಯಾರ ರೂಪದಲ್ಲಿ, ಯಾರ್ಯಾರ ಭಾವನೆಯಲ್ಲಿ, ಯಾರ್ಯಾರಿಗೆ ಮಾರ್ಗದಲ್ಲಿ ಅವರು ಚೈತನ್ಯ ರೂಪವಾಗಿದ್ದಾನೆ, ಆ ಭಗವಂತನಿಗೊಂದು ಕೇಳ್ತೀನಿ, ಇಲ್ಲಿರುವ ಮಕ್ಕಳು ಏನಿದ್ದಾರೆ, ನಮ್ಮ ಶಿವಾನಂದ ಸರ್ ಶಿವಾಚಾರ್ಯರು ಮಾತು ಹೇಳ್ತಾರೆ, ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ, ಮಕ್ಕಳನ್ನೇ ಆಸ್ತಿ ಮಾಡ್ರಿ ಅಂತ ಹೇಳ್ತಾರೆ. ಮಕ್ಕಳನ್ನೇ ಆಸ್ತಿ ಮಾಡಿದ ಸ್ಕೂಲು ಎಂ I ಘೋರ್ಪಡೆಯವರ ಸ್ಕೂಲು ಅನ್ನುವಂತ ಮಾತನ್ನ ಹೇಳಿ ನಾನು ಹೆಚ್ಚು ನಿಮ್ಮ ಜೊತೆ ಮಾತನಾಡದೆ ನಿಮ್ಮ ಕನಸು ನನಸಾಗಲಿ ಅಂತ ಹಾರೈಸಿ ನಾನು ಎರಡು ಮಾತುಗಳಿಗೆ.
ಸನ್ನಿವೇಶಗಳು ಅದನ್ನ ನೋಡಿ ನಮ್ಮ ಮಿಲಿಟರಿ ಯೋಧರು ಅವ್ರು ಜಯಘೋಷ ಮಾಡಕ್ ಚಾಲೂ ಮಾಡಿ ನಿಲ್ಸವಲ್ರ ಅವ್ರು. ಅಷ್ಟ ಆನಂದ ಮತ್ತು ಅಷ್ಟೇ ಜೋಶಾಗಿ ಆ ಈ ಎಲ್ಲ ಕಾರ್ಯಕ್ರಮ ನಡೆದು ಬಂತು. ಆ, ಅದರಲ್ಲಿ ನಮ್ಮ ಸಿರಾಜ್ ಶೇಖ್ ಸಾಹೇಬರು ಆ ಈ ರಾಜಕೀಯದೊಳಗೂ ವಿಭಿನ್ನ, ಧಾರ್ಮಿಕದೊಳಗೂ ವಿಭಿನ್ನ, ಸಮಾಜದೊಳಗೂ ವಿಭಿನ್ನ ಮತ್ತು ಶಿಕ್ಷಣ ಕ್ಷೇತ್ರದೊಳಗೂ ಮತ್ತೊಂದು ಹೊಸ ಮೈಲುಗಲ್ಲನ್ನು ಸ್ಥಾಪನೆ ಮಾಡಿ ಅವರ ಗುರುಗಳು, ರಾಜಕೀಯ ಗುರುಗಳು ಘೋರ್ಪಡೆಯವರು. ಅವ್ರ ಗುರುಗಳಿಗೆ ಏನಾದ್ರು ನಾವು ಗುರು ಕಾರಣಕ್ಕೆ ಈ ಭೂಮಿ ಋಣ, ತಾಯಿ ಋಣ, ತಂದೆ ಋಣ, ಗುರುವಿನ ಋಣ ತೀರ್ಸಕ್ಕಾಗಲ್ಲ. ಹಂಗಾಗಿ ಆ ರಾಜಕೀಯ ಗುರುಗಳು ಘೋರ್ಪಡೆಯವರ ಋಣವನ್ನ ಈ ಶಾಲೆಗೆ ಹೆಸರಿಟ್ಟು ಏನು ಸೇವೆಯನ್ನು ಮಾಡ್ತದಲ್ಲ, ಅದು ಗುರುವನ್ನ ಮೀರಿಸಿದ ಶಿಷ್ಯ ನಮ್ಮ ಸಿರಾಜ್ ಶೇಖ್ ಸಾಹೇಬರು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲಿ ವಿಶೇಷವಾಗಿ ಅವರ ಚಿರಂಜೀವಿ ಅವರ ಮಾರ್ಗದರ್ಶನದೊಳಗ ಅವ್ರಿಗಿಂತ ಒಂದು ಹೆಜ್ಜೆ ಮುಂದು ಅನ್ನಂಗ ಎಲ್ಲ ಕಾರ್ಯಕ್ರಮದ ರೂಪುರೇಷೆಯನ್ನ ಮತ್ತು ನಮ್ಮೆಲ್ಲ ಶಿಕ್ಷಕ ಬಂಧುಗಳು, ಅದಕ್ಕೆ ಸರಿಯಾಗಿ ಸ್ಪಂದಿಸ್ತಕ್ಕಂಥ ನಮ್ಮೆಲ್ಲ ವಿದ್ಯಾರ್ಥಿಗಳು, ಈ ವಾತಾವರಣ ನೋಡಿದ್ರೆ ನಾವೆಲ್ಲ ಆ ದೊಡ್ಡ ದೊಡ್ಡ ಮೆಟ್ರೋ ಸಿಟಿ ಒಳಗ ಅದೀವೇನೋ ಅಂತ ಅನಿಸ್ತತೆ. ಅಂತ ಒಂದು ವಾತಾವರಣವನ್ನ ಈ ಶಾಲೆ ಒಳಗೆ ಸೃಷ್ಟಿ ಮಾಡಿ ವಿದ್ಯಾರ್ಥಿಗಳಿಗೆ ಎಲ್ಲ ವ್ಯವಸ್ಥೆಯನ್ನ, ಇವತ್ತು ನಮ್ಮ ಹಳ್ಳಿ ವಿದ್ಯಾರ್ಥಿಗಳು ವ್ಯವಸ್ಥೆಯಿಂದ ವಂಚಿತರಾಗ್ತಾರ. ಅವ್ರಿಗೆ ಜ್ಞಾನ ಇರ್ತತಿ, ಆ ವ್ಯವಸ್ಥೆ ಇರಲ್ಲ. ಆ ಎಲ್ಲ ವ್ಯವಸ್ಥೆಯನ್ನ ಎಲ್ಲಾ ದೃಷ್ಟಿಕೋನದಿಂದ ಅವರಿಗೆ ಶಾರೀರಿಕವಾಗಿ, ಮಾನಸಿಕವಾಗಿ ಅವರಿಗೆ ಪ್ರಚೋದನೆ ಮಾಡ್ತಕ್ಕಂಥ ಒಂದು ಶಿಕ್ಷಣವನ್ನ ನಮ್ಮ ಸಿರಾಜ್ ಶೇಖ್ ಸಾಹೇಬ್ರಲ್ಲಿ ಮಾಡ್ಯಾರ. ಅದು ವಾರ್ಷಿಕೋತ್ಸವ. ಆ ಕಾರ್ಯಕ್ರಮಕ್ಕೆ ನಮ್ಮ ಎಮ್ಮಿಗನೂರ ಅಜ್ಜ ಅವ್ರು ಕರೆದಲ್ಲ, ಅದಕ್ಕೆ ಮತ್ತೊಂದು ಕಳಸ ಇಟ್ಟಂಗ ಈ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತೊಂದು ಹೊಸ ಹೆಜ್ಜೆಯನ್ನ ಆ ಸಾಹೇಬರು ಮಾಡ್ಯಾರ. ಪೂಜ್ಯರು ಬೇರೆ ಕಾರ್ಯಕ್ರಮ ನಿಮಿತ್ತ ಅವ್ರು ದಯಮಾಡ್ತಾರ, ಅವ್ರ ಆಶೀರ್ವಚನ ಮುಗಿಸ್ಕೊಂಡು ಅವರು ದಯಮಾಡ್ತಾರ. ಅದಾದ್ಮೇಲೆ ಮತ್ತೆ ಕಾರ್ಯಕ್ರಮ ಮುಂದುವರಿತೈತೆ ಅಂತೇಳಿ ನನ್ನೆರಡು ನುಡಿ ಪುಷ್ಪಗಳನ್ನು ಗುರುಗಳ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ವಚನಗಳನ್ನ ನಾವು ಕೇಳಬೇಕು, ಅವರ ಆಶೀರ್ವಾದ ತಗೋಬೇಕು ಅನ್ನೋ ಭಾವನೆ ಈ ಭಾಗದ ಬಹಳಷ್ಟು ಜನರಲ್ಲಿತ್ತು. ನನಗೆ ಆಗಾಗ ಹೇಳ್ತಾ ಇದ್ರು ಕೂಡ. ಅದೇ ರೀತಿಯಾಗಿ ನಾನು ಯಾರ ಮುಖಾಂತರ ಸಂಪರ್ಕ ಮಾಡಿದ್ರೆ ಅಜ್ಜಿಯವ್ರನ್ನ ಕರೆಯಕ್ಕೆ ಸಾಧ್ಯ ಅಂತ ಹೇಳಿ ನನ್ನ ಆತ್ಮೀಯ ಕೆ ಎಂ ಹಾಲಪ್ಪನವ್ರನ್ನ ನಾನು ಕೆಲವು ದಿವಸಗಳ ಹಿಂದೆ ಈ ವಿಚಾರವನ್ನು ಅವರು ಮುಂದಿಟ್ಟಾಗ, ಎಲ್ಲ ಬಹಳ ಸರಳ ಜೀವಿಗಳು, ಯಾವುದೇ ಒಂದು ತಾವರೇ ಬಂದು ಕರೀಬೇಕು, ವೈಭವೀಕರಿಸಬೇಕು ಆ ರೀತಿಯಾದಂಥದ್ದು ಏನೂ ಇಲ್ಲ. ಸರಳವಾಗಿ ಸರಳ ಜನರ ಜೊತೆಗೆ ಬೆರೆತು ಹಿತವಚನಗಳನ್ನು ಹೇಳ್ತಾರೆ. ಅವರೇ ನಮಗೆ ಸೂಕ್ತವಾದಂಥ ವ್ಯಕ್ತಿ ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ ನಮ್ಮ ಹಾಲಪ್ಪನವರು ಹೇಳಿದ ಮೇಲೆ ನಾವೊಂದು ತೀರ್ಮಾನ ತೆಗೆದುಕೊಂಡು ಅಜ್ಜಿಯವ್ರನ್ನ ಬರಮಾಡಿಕೊಂಡಿದ್ದೀವಿ. ಹರಪನಹಳ್ಳಿಯಲ್ಲಿ ಕಳೆದ ಮೂರು ದಿವಸಗಳಿಂದ ಅವರ ಕಾರ್ಯಕ್ರಮ ನಡೀತಾ ಇದೆ. ಅವರು ಹೋಗಬೇಕಾಗಿದೆ. ಆದ್ರಿಂದ ನಾವು ಅವರಿಗೆ ಸಮಯಾವಕಾಶ ಕೊಟ್ಟು ಅವರ ಮಾತುಗಳನ್ನು ಕೇಳಿ ಅವರ ಆಶೀರ್ವಾದವನ್ನು ಪಡೆದು ಅವರ ಬಗ್ಗೆ ಅವರು ಮಾತನಾಡೋದಕ್ಕಿಂತ ಮುಂಚೆ, ಅವರ ಆಶೀರ್ವಾದಕ್ಕಿಂತ ಮುಂಚೆ ನಮ್ಮವರೇ ಆದಂತ ನಮ್ಮ ಆತ್ಮೀಯ ನಂದಿಪುರದ ಅಜ್ಜಿಯವರು ಒಂದೆರಡು ಮಾತು ಅವ್ರ ಬಗ್ಗೆ ಹೇಳ್ತಾರೆ. ತಾವೆಲ್ಲ ದಯಮಾಡಿ ಅಲ್ಲಲ್ಲೇ ಕುತ್ಕೊಂಡ್ಬಿಡ್ರಿ. ಈ ಕಾರ್ಯಕ್ರಮ ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಮುಗಿಸ್ತೇವೆ. ತದನಂತರ ತಾವೆಲ್ಲ ಪಾಲಕರು ಬಂದಿದ್ದೀರಿ ನಿಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಬೇಕು ಅಂತೇಳಿ. ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ ಅಂತ ಹೇಳ್ತೀನಿ. ದಯಮಾಡಿ ಎಲ್ಲರೂ ಕೂತ್ಕೊಳ್ರಿ ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನಾನು ಮಾತನ್ನ ಮುಗಿಸ್ತೇನೆ. ಅಜ್ಜಿಯವರಿಗೆ ವೇದಿಕೆಯನ್ನು ಬಿಟ್ಟುಕೊಡ್ತಾ ಇದ್ದೀನಿ.
ಈ ಮಕ್ಕಳು ನಮಗೆ ಏನ್ ಮಾತಾಡ್ಕೊಂತ ಅರ್ಥನ ಆಗ್ತಾ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ತೊಂಬತ್ತು ಪರ್ಸೆಂಟ್ ಎಲ್ಲ ಕಾರ್ಗಿಲ್ ಯುದ್ಧದಲ್ಲಿ ಸಹಭಾಗಿ ಅಂತ ವ್ಯಕ್ತಿಗಳೇ ನಾವು. ಆ ನಾವೆಲ್ಲರನ್ನೂ ಈ ಮಕ್ಕಳು ಜಮ್ಮು ಕಾಶ್ಮೀರ ಕಾರ್ಗಿಲ್ ಅನ್ನು ನೆನಪು ಮಾಡಿದ್ರು. ನಮ್ಮ ಕಣ್ಣಲ್ಲಿ ಸಹ ನೀರು ಬಂದ್ರು. ಯಾಕಂದ್ರೆ ನಿಜವಾದ ಹಗರಿಬೊಮ್ಮನಹಳ್ಳಿಯಲ್ಲಿ ಘೋರ್ಪಡೆ ಸಂಸ್ಥಾನ ಇನ್ನೊಬ್ಬ ಮಾಡಿದಾರಲ್ಲ, ಅವ್ರಿಗೆ ಹ್ಯಾಂಡ್ಸ್ ಅಪ್. ಯಾಕಂದ್ರೆ ಇದು ಭಾರತ ದೇಶಕ್ಕೆ ಕೊಡ್ತಕ್ಕಂಥ ದೊಡ್ಡ ಗೌರವ, ಮಹಾನ್ ವ್ಯಕ್ತಿಗಳು. ಯಾಕಂದ್ರ ನಮ್ಮ ಎಸ್ ಎಸ್ ಸಾಹೇಬರು ನಾನು ಎರಡ್ ಸಾವಿರದ ಎಂಟರಾಗ ರಿಟೈರ್ಡ್ ಆಗಿ ಬಂದಾಗನೇ ಅವ್ರು ನಮ್ಮ ಕರೆಸಿ ಅದ್ಭುತವಾಗಿ ಸನ್ಮಾನ ಮಾಡುವಂತ ವ್ಯಕ್ತಿಗಳು. ಯಾಕಂದ್ರ ದೇಶದ ಪ್ರತಿ ಯಾರಿಗೆ ಪ್ರೀತಿ ಇರುತ್ತೋ ಹೇಳ್ಕೊಳ್ಳೋದಲ್ಲ, ವ್ಯಕ್ತಿ ಬಗ್ಗೆ ಅಲ್ಲ, ಅವ್ರು ನಿಜವಾದ ದೇಶಭಕ್ತರಂತ ನಾನು ಎರಡ್ ಸಾವಿರದ ಎಂಟರಲ್ಲೇ ಅನುಭವ ತಿಳ್ಕೊಂಡಿದ್ದೆ. ಅವರಿಗೆ ಈ ಒಂದು ಒಂದು ನಮ್ಮನ್ನೆಲ್ಲ ಕರೆಸಿ ನಿಜವಾಗ್ಲೂ ನಾವೆಲ್ಲರೂ ಭಾವುಕರಾಗಿದ್ದೇವೆ. ಯಾಕಂದ್ರೆ ಅದು ನಮಗೆ ಅರ್ಥ ಆಗುತ್ತೆ ಈ ಸೀನ್. ಇದನ್ನ ನೆನಪು ಮಾಡಿಸಿದಂತ ಈ ಸಂಸ್ಥೆ ನಿಜವಾಗಿ ಈ ಮಕ್ಕಳು ಇದನ್ನು ಟ್ರೈನಿಂಗ್ ಕೊಟ್ಟಂತ ಮಹಾ ಗುರುಗಳು ಅವರು ಸಹ ನಿಜವಾಗ್ಲೂ ಚಿಕ್ಕ ಚಿಕ್ಕ ಮಕ್ಕಳು ಟ್ರೈನಿಂಗ್ ಮಾಡ್ತಾ ಇದ್ದಾರಲ್ಲ ಅಂತ ನಮಗೆ ನೆನಪು ಬಂತು. ಯಾಕಂದ್ರೆ ರೋಪ್ ಮಾಡ್ತೀವಿ ನಾವು, ಕ್ರೋಲಿಂಗ್ ಮಾಡ್ತೀವಿ, ನಿಜವಾಗ ನಾವು ನಮಗೆ ಗೊತ್ತಿದೆ ಅದು. ಈ ಇದೊಂದು ಕಾನ್ಸೆಪ್ಟ್ ಯಾರು ಟ್ರೈನಿಂಗ್ ಮಾಡಿದ್ರೆ ಮೊದಲೇ ಅವರು ಕೂಡ ಹ್ಯಾಂಡ್ಸಪ್. ಈ ಒಂದು ಸಮಿತಿಯ ಅಧ್ಯಕ್ಷರಾದಂತ ನಮ್ಮ ಶ್ರೇಷ್ಠ ಸಾಹೇಬರಿಗೂ ಒಂದು ನನ್ನ ನಮಸ್ಕಾರ ನಮ್ಮ ಮಾಜಿ ಸೈನಿಕರ ಪರವಾಗಿ. ಅದೇ ತರ ಅಧ್ಯಕ್ಷರಂತ ಅಭಿ ಸಾಹೇಬರು ಸಹ, ಯಾಕಂದ್ರೆ ನಮಗೆ ವಾಟ್ಸಪ್ ಮುಖಾಂತರ ನನ್ನ ಕಾಂಟ್ಯಾಕ್ಟ್ ಮಾಡಿ ಸರ್ ನೀವು ನೀವು ವಿಶೇಷ ಆಹ್ವಾನಿತರು ಬರಬೇಕಂತ ನೀವು ಮಾಡಿದ್ರೆ ಬಹಳ ಖುಷಿ ಆಯ್ತು ನಮ್ಗೆ. ಯಾಕಂದ್ರ ಈ ದೇಶದಲ್ಲಿ ನಮ್ಮ ಸಮಾಜದಲ್ಲಿ ನಮ್ಮನ್ನು ಗುರುತಿಸಿ ಅತ್ಯಂತ ಗೌರವ ಕೊಡ್ತಕ್ಕಂಥ ವ್ಯಕ್ತಿ ಸಮಾಜ ಅಂತಂದೇಳಿ ನಮಗೆ ನಾವು ಸೈನಿಕರು, ನಮಗೆ ಜಾತಿ ಗೊತ್ತಲ್ಲ, ಧರ್ಮ ಗೊತ್ತಲ್ಲ, ನಮಗೆ ಎರಡೇ ಜಾತಿ, ಒಂದ್ ಹೆಣ್ಣು ಒಂದ್ ಗಂಡು, ನಾವೆಲ್ಲರೂ ಒಂದೇ ಕುಟುಂಬದ ವ್ಯಕ್ತಿಗಳು ಅಂತ ಒಂದು ಬೆಳೆದಂತ ವ್ಯಕ್ತಿಗಳು. ಈ ಮಹಾನ್ ವ್ಯಕ್ತಿಗಳಿಗೆ ಪೂಜ್ಯರ ರೀತಿಯಲ್ಲಿ ನಮಗೆ ಬಹಳ ಖುಷಿಯಾಗಿದೆ. ನಿಜವಾಗಿ ನಾವು ಇಷ್ಟು ಹೇಳ್ಬೇಕಂದ್ರೆ ನಮಗೆ ಏನ್ ಕೂಡ ಇದಾಗ್ತದೆ. ಯಾಕಂದ್ರೆ ನಮ್ಮ ಜೀವನ ಎಲ್ಲ ರಿಟೈರ್ ಆಗಿ ಬಂದು ಕೂಡ ಇವತ್ತಿಗೂ ಸಹ ನಮ್ಮ ಒಂದು ಸ್ಫೂರ್ತಿ ಮಾಡಿ ಈ ಒಂದು ಸಂಸ್ಥೆ, ಈ ಒಂದು ಮಕ್ಕಳು, ಈ ಒಂದೊಂದ ಎಲ್ಲ ಗುರು ಹಿರಿಯರಿಗೂ ಪೂಜ್ಯರಿಗೂ ನಮ್ಮ ಸಂಘದ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಇಂದಿನ ಮುಂದಿನ ದಿನಮಾನದಲ್ಲಿ ತಮ್ಮ ಸ್ಕೂಲಿಗೆ ನಮ್ಮ ವತಿಯಿಂದ ರಾಷ್ಟ್ರದ ಪರವಾಗಿ ಏನಾದರೂ ಹೇಳಿಕೆ ಕೆಲವೊಂದು ಸ್ಕೂಲಲ್ಲಿ ಅವಕಾಶ ಕೊಟ್ಟರೆ ಮಕ್ಕಳಿಗೆ ನಾವು ಯಾವ ತರ ಸ್ಫೂರ್ತಿ ಮಾಡಕ್ಕಂತ ನಾವು ಎಲ್ಲರೂ ಸಹ ಶ್ರಮಿಸ್ತೀವಿ ಅಂತ ಹೇಳ್ತೀನಿ. ಎಲ್ಲರೂ ಯಾಕಂದ್ರೆ ನನಗೆ ಬಹಳ ಖುಷಿಯಾಗಿದೆ, ನನಗೆ ಭಯಂಕರ ಖುಷಿಯಾಗಿದೆ ಅಂತ ಹೇಳಕ್ಕಾಗ್ತಾ ಇಲ್ಲ. ಇದು ನಿಜವಾದ ದೇಶಭಕ್ತಿ. ನಾವೆಲ್ಲರೂ ಇಷ್ಟೊಂದು ಖುಷಿಯಾಗಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಯಾವ ತರ ಮಾಡಿದ ಅದು ಡ್ರೆಸ್ ಇಂದ ಅದು ವರದಿ ಅಂತ ಇದ್ದಾಗ ಡ್ರೆಸ್ ಏನಿದೆ ಅಲ್ಲ, ಅದು ಡ್ರೆಸ್ ಭಾರತ ಮಧ್ಯೆ ಇರ್ತಕ್ಕಂಥ ಗೌರವ ಬೇರೆ. ಈ ಒಂದು ಕಾರ್ಯಮುಖ ಮೇಲೆ ಬಹಳ ಚಿರುಡಿ ಅಂತ ಹೇಳ್ತಾ ಎಲ್ಲರಿಗೂ ನಾನು ಇನ್ನೊಂದ್ಸರಿ ನಿಮ್ಮ ಮಾಡಿ ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಹಿಂದ್.
ನಮ್ಮ ತಂದೆಯವರು ಮಿಲಿಟ್ರಿ, ನಾವು ಮೂರ್ ಮಂದಿ ಅಣ್ಣತಮ್ಮರು ಮಿಲಿಟ್ರಿ.
ನಮ್ ತಂದೆಯವರು ಸೆಕೆಂಡ್ ವರ್ಲ್ಡ್ ವಾರ್ ಯುದ್ಧ ಮಾಡಿದ್ರು ಅವರು. ಅಂತಾಗ ಅವ್ರು ಟ್ರೈನಿಂಗ್ ಕೊಟ್ಟು ನಮ್ಮ ಮೂರು ಮಂದಿ ಅಣ್ಣ ತಮ್ಮರಿಗೆ ಕಳ್ಸಿದ್ರು. ಯಾಕಂದ್ರೆ ಮಿಲಿಟರಿಯಲ್ಲಿ ಯಾರು ಸಾಯುದಿಲ್ಲ, ಸಾಯ್ತಾರ ಅಂತೇಳಿ ಒಬ್ಬೊಬ್ರು ಬೇಡಪ್ಪ ಮಿಲಿಟರಿ ಅಂತಾರ. ನೋಡ್ರಿ, ನಾವು ಬದುಕಿದೀವಿ ಎಲ್ಲ. ಅದೆಲ್ಲರೂ ಇದು ಬರ್ಬೇಕ್ರಿ. ಸಾವು ಅಂದ್ರ ಸಾವು ಎದುರಿಸಬೇಕು ನಾವು. ನಾವು ಸಾವು ಎಷ್ಟು ನಾವು ಇದು ಪ್ರೀತಿ ಮಾಡ್ತೀವಿ ಅಷ್ಟು ದೂರ ಹೋಗ್ತೈತಿ ಸಾವು ನಮ್ಗೆ. ನಾವು ಅದರ ಸಲುವಾಗಿ ಎಲ್ಲರಿಗೆ ನಾವು ಇದು ಹೇಳ್ತಕ್ಕಂಥ, ಎಲ್ಲರೂ ಮಿಲಿಟರಿಯಲ್ಲಿ ಭರ್ತಿ ಆಗ್ರಿ. ಆ ಈಗ ದೇಶ ನಾವು ಒಂದ ಒಕ್ಕಟ್ಟಾಗಿರೋದು. ನಾವು ಒಕ್ಕಟ್ಟಾದ್ರೆ ಯಾರು ಬೇರೆ ಉಗ್ರವಾದಿಗಳು ಈ ದೇಶದಲ್ಲಿ ಬರುವುದಿಲ್ಲ. ನನ್ನಿದು.